ಟೈಟ್ ಮಾಡ್ತೀರಾ ಪರೀಕ್ಷೆನ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ಹಾಫ್ ಅನ್ ಅವರ್ ಎಲ್ಲ ವೆಬ್ ಕಾಸ್ಟಿಂಗ್ ಕೂಡ ಕಟ್ ಮಾಡಿ ಅವಕಾಶ ಮಾಡ್ಕೊಡ್ತಿದ್ದಾರೆ ಸರ್.
ಆ ಥರ ಇಲ್ಲ ಇಲ್ಲ ಅಲ್ಲ, ಆ ಥರ ಇಲ್ಲ.
ಅಲ್ಲಲ್ಲ, ಈ ರೀತಿ ಗಂಭೀರ ಆರೋಪಗಳಿದಾವೆ.
ಆರೋಪಕ್ಕೂ ಅದು ಸಾಬೀತಾಗೋದಕ್ಕೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಈ ಥರ ಆರೋಪ ನೀವು ಎಲ್ಲೇ ಕೊಟ್ರೇನು ಅವ್ರ ಆಫೀಸರ್ಸ್ ಮೇಲೆ ನಾನು ಎಲ್ಲ ಥರದ ಆ್ಯಕ್ಷನ್ ತಗೋತೀನಿ.
ಎಸ್.
ಅರೆ
ಸರ್, ಈಗ 123 ಸ್ಕೂಲಲ್ಲಿ 0% ರಿಸಲ್ಟ್,
ಸರ್ಕಾರಿ ಕಾಲೇಜುಗಳಲ್ಲಿ ಸಿಕ್ಕಾಪಟ್ಟೆ ಕಡಿಮೆ.
ಅಲ್ಲ, ಒಂದು ನಿಮಿಷ.
123 ಸ್ಕೂಲಲ್ಲಿ 0% ರಿಸಲ್ಟ್ ಬಂದಿದೆ. ಇದು ಯಾವ ಭಾಗದಲ್ಲಿ ಜಾಸ್ತಿ ಇದೆ?
ಆ ಡಿ ಆ ಸಿ ಅದೇನಾಗಿದೆ, 0% ಸರ್ಕಾರಿ ಶಾಲೆಯಲ್ಲೂ ಇದೆ, ಅನುದಾನಿತ ಶಾಲೆಯಲ್ಲೂ ಇದೆ, ಪ್ರೈವೇಟ್ ಶಾಲೆಯಲ್ಲೂ ಇದೆ.
ರೀಸನ್ಸ್ ಏನು ಮತ್ತೆ ನಿಮ್ಮ ಅಪ್ರೋಚ್ ಏನು?
ಓಕೆ, ಸೊ ಪ್ರೈವೇಟ್ ಶಾಲೆ ಅಂದಾಗ ಏನು ಪ್ರಾಕ್ಟೀಸಸ್ ಆಗಿರ್ಬೋದು, ಅನುದಾನಿತ ಶಾಲೆಯಲ್ಲಿ ಯಾಕೆ ಅವ್ರು ಮಾಡಿರ್ಬೋದು, ಸರ್ಕಾರಿ ಶಾಲೆಯಲ್ಲಿ ನಮ್ಮ ಕೊರತೆ ಆಗಿರೋದು, ಅದನ್ನ ತಿಳ್ಕೊಂಡು ನಮಗೆ ರಿಪೋರ್ಟ್, ಅದಕ್ಕೆ ಅದನ್ನು ನಾವು ಕೊಟ್ಟಿದ್ದೀವಿ. We want to take ಯಾರು 100% ಮಾಡಿದ್ದಾರೆ ಅದೇ ಉದಾಹರಣೆ ತಗೊಳ್ತೀವಿ. ಅದಕ್ಕೆ ನಾನು ಫೋರ್ತ್ ಪೇಜ್ ನಾನು ಬಹಳ ಇಂಪಾರ್ಟೆಂಟ್ ಆಗಿ ಯಾಕೆ ತಗೋತಾ ಇದ್ದೀನಿ ಅಂದ್ರೆ, ಒಂದು ಪರ್ಫಾರ್ಮೆನ್ಸ್ ಗ್ಯಾಪ್ ಇದೆ ಅಲ್ಲಿ, ಚೆನ್ನಾಗಿದೆ, ಅವ್ರನ್ನ ನೀವು ಉದಾಹರಣೆ ಹಾಕಿ ತಗೊಂಡು ಹೋಗಿ ಅಂತ ಹೇಳಿ ಮಾಡ್ಬೇಕು. ಆಮೇಲೆ 0% ಇವಾಗಲ್ಲ, ವರ್ಷ ವರ್ಷ ಯಾವಾಗಲೂ ಬರುತ್ತೆ, ಬಟ್ ಅದು ಜಾಸ್ತಿ ಆಗಬಾರ್ದು. ಈ ಸತಿ ಏನಾದ್ರು ಹೆಚ್ಚು ಕಮ್ಮಿ ಜಾಸ್ತಿ ಆಗಿದೆ, ರೀಸನ್ ಮತ್ತೆ ನಾನು ಚರ್ಚೆ ಮಾಡಲ್ಲ. ಅದನ್ನ ಇಂಪ್ರೂವ್ ಮಾಡೋದಕ್ಕೆ ಏನ್ ಮಾಡಬೇಕು, ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಕೂಡ 0 ಇಂದ at least they have to start 1 at least. ಅದನ್ನ ಈಗ given them task, 0 ಹೋಗಿ ಕರ್ಸ್ಕೊಂಡು ನೀವೇ ಹೋಗಿ, ಡೈರೆಕ್ಟರ್ಸ್ ಹೋಗಿ, ಅಲ್ಲಿ ಜಾಯಿಂಟ್ ಡೈರೆಕ್ಟರ್ಸ್ ಇದ್ದಾರೆ, ಬೇರೆ ಬೇರೆ ಏರಿಯಾ ಡೈರೆಕ್ಟರ್ಸ್ ಇದ್ದಾರೆ, go and sit there, school colleges ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ದೀವಿ. ಕೆಲವು ಸತಿ ಮಾಡ್ತಾರೆ, ಕೆಲವು ಸತಿ ಮಕ್ಕಳಿಗೆ ಅಷ್ಟೇ ಇನ್ಪುಟ್ ಇದ್ರೆ ನೀವು ಎಷ್ಟೇ ಅವ್ರಿಗೆ ಏನೇ ಮಾಡಿದ್ರೇನು ಪಾಪ ಮುಂದೆ ಬರಲ್ಲ. ಅಂದರೆ ಸೊ ಡಿಪಾರ್ಟ್ಮೆಂಟಲ್ಲಿ ಆರ್ ಕೋಚಿಂಗ್ ಸಿಸ್ಟಮ್ನಲ್ಲೇ ಫಸ್ಟ್ ಡೇಯಿಂದ, ಅಂದರೆ ಜೂನ್ 1ಇಂದನೇ ಮೇ ಅವ್ರ ಜೂನ್ ಜುಲೈ ಸ್ಟಾರ್ಟ್ ಆಗುತ್ತೆ, ಅವಾಗಿಂದನೇ ಅವರಿಗೆ ಪುಷ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು.
ಸರ್ಕಾರಿ ಕಾಲೇಜುಗಳಲ್ಲಿ ಶೇ. 57ರಷ್ಟು ಫಲಿತಾಂಶ ಬಂದಿದೆ. ತುಂಬಾ ಕಡಿಮೆ ಫಲಿತಾಂಶ ಬಂದಿರೋದು ಸರ್ಕಾರಿ ಕಾಲೇಜುಗಳಲ್ಲಿ.
ಹೌದು, ನಾನು ಫಸ್ಟ್ ಅದಕ್ಕೆ ನಾನು ಹೇಳಿದ್ದು ನಿಮಗೆ, ಸರ್ಕಾರಿ ಕಾಲೇಜಸ್ಸಲ್ಲೂ ಕೂಡ ಅಮ್ಮ, ಸರ್ಕಾರಿ ಕಾಲೇಜ್ ಅಲ್ಲಲ್ಲ, ಫ್ಯಾಕಲ್ಟಿಯಲ್ಲಿ ಅಲ್ಲ, ನ್ಯೂನತೆ.
ಏನು ಫ್ಯಾಕಲ್ಟಿ ಪ್ರಾಬ್ಲಮ್ ಅಥವಾ ಕುಂದುಕೊರತೆಗಳೇನಾದ್ರು ಇದೆಯಾ?
ಆಮೇಲೆ ಇನ್ನೊಂದಮ್ಮ, ಈಗ ಯಾವುದೇ ದೊಡ್ಡ ಶಾಲೆಗಳಿಗೆ ನಾನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ನನ್ನ ಡ್ಯೂಟಿ ಏನು, ಎಜುಕೇಷನ್, ಫ್ರೀ ಎಜುಕೇಷನ್ ಕೊಡಬೇಕು ಅಂತ ನಮ್ಮದು ಡ್ಯೂಟಿ ಇದೆ, ನಾವು ಮಾಡ್ತೀವಿ. ಯಾರು ಬರ್ತಾರೆ ಕಾಲೇಜಿಗೆ, ಎಲ್ಲಿಂದ ಅವ್ರನ್ನ ಎಲ್ಲಿಗೆ ತರಬೇಕು, ಅವ್ರ ಮನೆ ಕೆಲಸ ಮಾಡಿ, ಇದೆಲ್ಲ ಇರುತ್ತೆ. ನಾನು I can go in for more details in an one to one ಬೇಕಾದ್ರೆ ಡಿಸ್ಕಷನ್ಸಿಗೆ ಹೋದಾಗ ಯಾವ ಯಾವ ಸೆಕ್ಟರ್ ಇರ್ತಾರೆ, ಮನೇಲಿ ಕೆಲಸ ಮಾಡಿ ಬೇರೆ ಬೇರೆ ಕೆಲಸನೂ ಮಾಡ್ತಾರೆ, ವಾರದಲ್ಲಿ 3 ದಿವಸ ಹೋಗಿ 3 ದಿವಸ ಕೂಲಿ ಕೆಲಸ ಮಾಡಿ, ಇದೆಲ್ಲ ಇದ್ದಾವೆ. ನಾನು ಅದನ್ನ ಹೇಳಬಾರ್ದು, ನಾನು ಅದನ್ನ ಇಲ್ಲಿ ಮಾಡೋಕ್ಕೆ ಹೋಗಲ್ಲ. Let us have a talk. So ಸರ್ಕಾರಿ ಶಾಲೆಗೆ ಬರೋರು ಈಗ ಎಲ್ಲ, ಈಗ ನಂದು ಅನುದಾನಿತ ಶಾಲೆ ಇದೆ, ನಾವೆಲ್ಲ ಹಳ್ಳಿ ಕಡೆಯಲ್ಲಿ, ಅಲ್ಲೂ ಪರ್ಸೆಂಟೇಜ್ ತುಂಬ ವೇರಿಯೇಷನ್. ಅದೇ ನನ್ನ ಊರಲ್ಲೇ ಸೊರಬದಲ್ಲೇ ಪ್ರೈವೇಟ್ ಶಾಲೆ ಇದೆ, ಅವ್ರು ತಗೊಳ್ಳೋದೇ ಎಲ್ಲ 80%, 85% ಮೇಲೆ. ಸೊ ಅವ್ರಿಗೆ ಈಸಿ ಆಗುತ್ತೆ ನನಗೆ ಪಾಠ ಹೇಳ್ಕೊಡೋದಕ್ಕೆ. ಇಲ್ಲಿ ಬೆಸ್ಟ್ ಟೀಚರ್ಸ್ ಕಾಲೇಜಲ್ಲಿ ಇದ್ದರೂ ಕೂಡ ತಳಗಡೆಯಿಂದ ಬರ್ತಕ್ಕಂಥ ಮಕ್ಕಳು, ಅದಕ್ಕೆ ನಾನು ಹೇಳಿದ್ನಲ್ಲ, ಬೇಸು ನಮ್ದು ಹೆಂಗಿದೆ ಅಂದರೆ, ಪ್ರೈಮರಿಯಲ್ಲಿ ಇಂಪ್ರೂವ್ ಮಾಡಬೇಕು, then send them to middle school, then high school, then to PUC and then ಇದು. ಸೊ ನಾವು ಕರೆಕ್ಷನ್ ಎಲ್ಲ ಕಡೆ ಮಾಡಬೇಕು, ಬೇಸಲ್ಲೇ ಸ್ವಲ್ಪ ಕಲಿಕೆ ಇಲ್ಲ. ಅದಕ್ಕೆ ನಾವು ದಯವಿಟ್ಟು ನನ್ನ ಬಜೆಟಲ್ಲಿ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ದು, ಸರ್ ಒಂದು ಕಡೆಗೆ ನೀವು ಸ್ಟ್ರಿಕ್ಟು ಅಂತ ಹೇಳ್ತೀರಾ, ನಾವು ಸ್ಟ್ರಿಕ್ಟ್ ಮಾಡಬೇಕಂತ ಇದೆ. ನಮ್ಮ